ಎಲ್ಲರಿಗೂ ನಮಸ್ಕಾರ. ಕನಸಿನಲ್ಲಿ ಶಿವ, ವಿಷ್ಣು, ಗಣೇಶ ಕಾಣಿಸ್ಕೊಂಡ್ರೆ ಏನರ್ಥ ಅಂತ ತಿಳ್ಕೊಳ್ಳೋಣ. ಯಾವುದೇ ವ್ಯಕ್ತಿ ನಿದ್ರೆಗೆ ಜಾರಿದಾಗ ಸಹಜವಾಗಿ ಎದುರಾಗುವ ಸಂಗತಿ ಎಂದರೆ ಅದು ಕನಸು. ಮನುಷ್ಯನಾಗಿ ಹುಟ್ಟಿದ ಪ್ರತಿಯೊಬ್ಬರೂ ಜೀವನದಲ್ಲಿ ಒಮ್ಮೆಯಾದರೂ ಕನಸು ಕಂಡಿರಬೇಕು. ಕನಸು ಕಾಣುವುದು ತುಂಬಾ ಸಾಮಾನ್ಯ. ಕೆಲವೊಮ್ಮೆ ಕನಸಿನಲ್ಲಿ ಬೆಟ್ಟಗಳು, ನದಿಗಳು, ಕಾಡುಗಳು, ವಸ್ತುಗಳು ಮತ್ತು ಪ್ರಾಣಿಗಳು ಕಾಣಿಸಿಕೊಳ್ಳುತ್ತವೆ. ಅದೇ ರೀತಿ ಕೆಲವೊಮ್ಮೆ ದೇವರುಗಳೂ ಸಹ ಕನಸಿನಲ್ಲಿ ಬರುತ್ತಾರೆ. ಕನಸಿನಲ್ಲಿ ಏನೇ ಕಂಡರೂ ಅದರ ಹಿಂದೆ ಒಂದು ಸೂಚನೆ ಇರುತ್ತದೆ ಎಂದು ದೊಡ್ಡವರು ಹೇಳುವುದನ್ನು ಕೇಳಿರುತ್ತೀವಿ. ಕನಸುಗಳು ಭವಿಷ್ಯದಲ್ಲಿ ಸಂಭವಿಸಲಿರುವ ಒಳ್ಳೆಯ ಮತ್ತು ಕೆಟ್ಟ ವಿಷಯಗಳನ್ನು ಮುನ್ಸೂಚಿಸುವ ಎಚ್ಚರಿಕೆಯ ಗಂಟೆಯಾಗಿ ಕಾರ್ಯನಿರ್ವಹಿಸುತ್ತವೆ. ಅದೇ ರೀತಿ ಕನಸಿನಲ್ಲಿ ದೇವರುಗಳು ಕಾಣಿಸಿಕೊಂಡರೆ ಧರ್ಮಗ್ರಂಥಗಳ ಆಧಾರದ ಮೇಲೆ ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಕನಸಿನಲ್ಲಿ ಯಾವುದೇ ದೇವರ ಚಿತ್ರಗಳು ಅಥವಾ ಚಿಹ್ನೆಗಳನ್ನು ಕಂಡರೆ ನೀವು ಯಾವ ರೀತಿಯ ಪ್ರಯೋಜನಗಳನ್ನು ಪಡೆಯುತ್ತೀರಿ ಎಂಬುದನ್ನು ತಿಳಿದುಕೊಳ್ಳಬಹುದು. ಕನಸಿನಲ್ಲಿ ಶಿವನ ಚಿತ್ರಣ ಕಾಣಿಸಿಕೊಂಡರೆ ನಮ್ಮ ಜೀವನದಲ್ಲಿ ಶೀಘ್ರದಲ್ಲೇ ನಮಗೆ ಮನ್ನಣೆ ಸಿಗುತ್ತದೆ ಎಂದರ್ಥ. ಒಂದು ವೇಳೆ ಕನಸಿನಲ್ಲಿ ಶಿವಲಿಂಗ ಕಾಣಿಸಿಕೊಂಡರೆ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳೆಲ್ಲವೂ ಬಗೆಹರಿಯುತ್ತವೆ ಎಂಬ ಮುನ್ಸೂಚನೆಯನ್ನು ನೀಡುತ್ತದೆ. ಶಿವನ ಕನಸುಗಳು ಹಣ ಮತ್ತು ಪ್ರಭಾವವನ್ನು ಹೆಚ್ಚಿಸುತ್ತವೆ ಎಂದು ನಂಬಲಾಗಿದೆ. ನಿಮ್ಮ ಕನಸಿನಲ್ಲಿ ಗಣೇಶ ಬಂದರೆ ನಾವು ಪ್ರಾರಂಭಿಸುವ ಹೊಸ ಕೆಲಸವು ಯಾವುದೇ ಅಡೆತಡೆಗಳಿಲ್ಲದೆ ಬಹಳ ಸುಗಮವಾಗಿ ನಡೆಯುತ್ತದೆ ಎಂದರ್ಥ. ಇದು ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸುವ ಸಂಕೇತವಾಗಿಯೂ ತೆಗೆದುಕೊಳ್ಳಬಹುದು. ಹಾಗೆಯೇ ವಿಷ್ಣುವು ಕನಸಿನಲ್ಲಿ ಬಂದರೆ ಜೀವನದಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ ಎಂದರ್ಥ. ಕನಸಿನಲ್ಲಿ ಯಾವುದೇ ದೇವತೆ ಕಾಣಿಸಿಕೊಂಡರೆ ಮನೆಯಲ್ಲಿ ಶುಭ ಕಾರ್ಯಕ್ರಮಗಳು ನಡೆಯಲಿವೆ ಎಂದರ್ಥ. ಕನಸಿನಲ್ಲಿ ನಿಮ್ಮ ಕುಲದೇವತೆ ಕಾಣಿಸಿಕೊಂಡರೆ ಕುಲದೇವತೆಯನ್ನು ಪೂಜಿಸಬೇಕೆಂಬ ಸೂಚನೆಯಾಗಿ ಕಂಡುಬರುತ್ತದೆ. ದೇವಸ್ಥಾನದ ಗೋಪುರ ಬಂದರೆ ಹಿಂದಿನ ಜನ್ಮದ ಪಾಪಗಳಿಂದ ವಿಮೋಚನೆಯ ಸಮಯ ಬಂದಿದೆ ಮತ್ತು ಇನ್ನು ಮುಂದೆ ಜೀವನ ಸುಖಮಯವಾಗಿರುತ್ತದೆ ಎಂದರ್ಥ. ಕನಸಿನಲ್ಲಿ ಆನೆ ಕಂಡರೂ ಅಲ್ಲೊಂದು ಸೂಚನೆ ಇದೆಯಂತೆ. ಅದೇನೆಂದರೆ ಕನಸಿನಲ್ಲಿ ಆನೆ ಕಾಣಿಸಿಕೊಂಡರೆ ಒಳ್ಳೆಯದು ಎಂದು ಆಧ್ಯಾತ್ಮಿಕ ಗ್ರಂಥಗಳು ಹೇಳುತ್ತವೆ. ಆನೆ ಕುಂಭಸ್ಥಳವನ್ನು ಲಕ್ಷ್ಮೀದೇವಿಯ ವಾಸಸ್ಥಾನ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಕನಸಿನಲ್ಲಿ ಆನೆಯನ್ನು ಕಂಡರೆ ಸಂಪತ್ತು ಬರುತ್ತದೆ ಎಂದು ಹೇಳಲಾಗುತ್ತದೆ. ಆನೆಯ ದರ್ಶನ ಮಾಡುವುದರಿಂದ ಬಡತನ ಮತ್ತು ದುಃಖ ದೂರವಾಗುತ್ತದೆ ಎಂದು ಹೇಳಲಾಗುತ್ತದೆ. ಅದೃಷ್ಟವು ಸಂಪತ್ತನ್ನು ತರುತ್ತದೆ ಎಂದು ನಂಬಲಾಗಿದೆ. ಪುಣ್ಯಕ್ಷೇತ್ರಗಳಲ್ಲಿ ಆನೆಯನ್ನು ದೇವರ ಸೇವೆಯಲ್ಲಿ ಬಳಸಲಾಗುತ್ತದೆ. ಗಣೇಶನು ಗಜಮುಖದಿಂದ ಮೊದಲ ಪೂಜೆಯನ್ನು ಸ್ವೀಕರಿಸುತ್ತಾರೆ ಮತ್ತು ಎಲ್ಲ ವಿಘ್ನಗಳನ್ನು ತೆಗೆದುಹಾಕುತ್ತಾರೆ. ಇಂತಹ ಆನೆ ಕನಸಿನಲ್ಲಿ ಕಂಡರೆ ಒಳ್ಳೆಯದು ಎಂದು ನಂಬಲಾಗಿದೆ. ದೆವ್ವವನ್ನು ಕಂಡು ಮಧ್ಯರಾತ್ರಿ ಇದ್ದಕ್ಕಿದ್ದಂತೆ ಹಾಸಿಗೆಯಿಂದ ಎದ್ದು ಕುಳಿತುಕೊಂಡ ಅನುಭವ ಬಹುತೇಕರಿಗೆ ಆಗಿರುತ್ತದೆ. ಭಯದಿಂದ ಎದ್ದಾಗ ಮುಖದ ತುಂಬೆಲ್ಲ ಬೆವರು ಹಾಗೂ ಸುತ್ತಲೂ ನೋಡುವುದು ಮಾಮೂಲು. ಸ್ವಲ್ಪ ಹೊತ್ತಿನ ನಂತರ ಅದು ಕನಸೆಂದು ಅರ್ಥವಾಗಿ ನಿಟ್ಟುಸಿರು ಬಿಡುತ್ತೇವೆ. ಇಂತಹ ಕನಸುಗಳು ಎಲ್ಲರಿಗೂ ಸಾಮಾನ್ಯ.
ದೆವ್ವ ಒಂದೇ ಅಲ್ಲ, ಕೆಲವರಿಗೆ ಕೆಟ್ಟ ಕ್ಷಣಗಳು ಸಹ ಕನಸಿನಲ್ಲಿ ಬರುತ್ತವೆ, ಹಾಗೆ ಒಳ್ಳೆಯ ಕನಸುಗಳು ಬೀಳುತ್ತವೆ. ಪ್ರತಿಯೊಂದು ಕನಸು ಅವರ ಭವಿಷ್ಯದ ಘಟನೆಗಳಿಗೆ ಕಾರಣವಾಗುತ್ತದೆ. ಅಂದರೆ ಇದು ಕೆಲವು ಚಿಹ್ನೆಗಳ ರೂಪದಲ್ಲಿ ಭವಿಷ್ಯದ ಘಟನೆಗಳನ್ನು ಮುನ್ಸೂಚಿಸುತ್ತದೆ ಎಂದು ಅನೇಕ ಜನರು ನಂಬುತ್ತಾರೆ. ಆದರೆ ಕನಸಿನಲ್ಲಿ ದೆವ್ವ ಕಾಣಿಸಿಕೊಳ್ಳಲು ವೈಜ್ಞಾನಿಕ ಕಾರಣ ಇದೆ ಎನ್ನುತ್ತಾರೆ ವಿಜ್ಞಾನಿಗಳು. ಜೀವ ಭಯ ಹಾಗೂ ನಾಳೆ ಏನಾಗಬಹುದು ಎಂಬ ಆತಂಕ ಇರುವವರಿಗೆ ಮಾತ್ರ ಕನಸಿನಲ್ಲಿ ದೆವ್ವ ಕಾಣಿಸಿಕೊಳ್ಳುತ್ತದೆ. ಈ ಎಲ್ಲ ವಿಷಯಗಳನ್ನು ಕನಸುಗಳ ವಿಜ್ಞಾನ ಎಂಬ ಪುಸ್ತಕದಲ್ಲಿ ಬರೆಯಲಾಗಿದೆ. ದೆವ್ವ ಮತ್ತು ಭೂತಗಳ ಅಸ್ತಿತ್ವವು ಜನರ ನಂಬಿಕೆಗಳ ಮೇಲೆ ಅವಲಂಬಿತವಾಗಿದೆ. ದೇವರು ಇದ್ದಾರೆ ಎಂದು ನಂಬುವ ಪ್ರತಿಯೊಬ್ಬರೂ ದೆವ್ವವೂ ಇದೆ ಎಂದು ನಂಬುತ್ತಾರೆ. ಯಾರಿಗಾದರೂ ಪ್ರತಿದಿನ ನಿದ್ರೆಯಲ್ಲಿ ದೆವ್ವ ಕಾಣಿಸಿಕೊಂಡರೆ ಅವರು ತಮ್ಮ ಜೀವನದಲ್ಲಿ ಏನನ್ನಾದರೂ ಕಳೆದುಕೊಂಡಿದ್ದಾರೆ ಎಂದು ಅರ್ಥ. ಡ್ರೀಮ್ ಸೈನ್ಸ್ ಪ್ರಕಾರ ಕನಸಿನಲ್ಲಿ ಪ್ರೇತಗಳನ್ನು ನೋಡುವುದು ಕೆಟ್ಟ ಸಂಕೇತವಾಗಿದೆ. ಇದು ನಿಮ್ಮ ಸುತ್ತಲಿನ ನಕಾರಾತ್ಮಕ ಶಕ್ತಿಯ ಸಂಕೇತ ಮತ್ತು ನೀವು ಮಾನಸಿಕವಾಗಿ ಬಲವಾಗಿಲ್ಲ ಎಂದು ಅರ್ಥವನ್ನು ಸೂಚಿಸುತ್ತದೆ. ರಾತ್ರಿ ಮಲಗುವ ಮುನ್ನ ನಾಳೆಯ ಬಗ್ಗೆ ಆಶಾಭಾವನೆಗಳನ್ನು ಇಟ್ಟುಕೊಳ್ಳುವವರಿಗೆ ಇಂತಹ ಕನಸುಗಳು ಬೀಳುವುದಿಲ್ಲ. ಏಕೆಂದರೆ ನಾಳೆ ಇನ್ನೂ ಚೆನ್ನಾಗಿರುತ್ತದೆ ಎಂದು ಪಾಸಿಟಿವ್ ಯೋಚನೆ ಇರುತ್ತದೆ. ಆದರೆ ಮಾನಸಿಕವಾಗಿ ಬಲವಿಲ್ಲದವರು ನಾಳೆ ಏನಾಗುತ್ತದೋ ಎಂಬ ಭಯದಲ್ಲಿ ಮಲಗುತ್ತಾರೆ. ಅವರ ಮನಸ್ಸಿನಲ್ಲಿರುವ ಭಯವು ಅವರ ಕನಸಿನಲ್ಲಿ ದೆವ್ವದ ರೂಪದಲ್ಲಿ ಬರುತ್ತದೆ ಎಂದು ಡ್ರೀಮ್ ಸೈನ್ಸ್ ಹೇಳುತ್ತದೆ. ಮೇಲಾಗಿ ಕೆಲವರು ಭಾವುಕರಾದಾಗ, ಜೀವನದಲ್ಲಿ ತಮಗೆ ಇಷ್ಟವಾದದ್ದನ್ನು ಕಳೆದುಕೊಂಡಾಗ, ಎಲ್ಲ ಸಂದರ್ಭದಲ್ಲಿ ಅದೇ ಸಂಗತಿಯನ್ನು ಯೋಚಿಸಿದಾಗಲೂ ಈ ರಾಕ್ಷಸರು ಅವರ ಬಳಿಗೆ ಬರುತ್ತಾರೆ. ನೀವು ದೆವ್ವದೊಂದಿಗೆ ಹೋರಾಡುತ್ತಿರುವ ರೀತಿಯಲ್ಲಿ ಕನಸು ಕಂಡರೆ ಭವಿಷ್ಯದಲ್ಲಿ ನಿಮ್ಮ ಯಶಸ್ಸಿಗೆ ಏನಾದರೂ ಅಡ್ಡಿಯಾಗುತ್ತಿದೆ ಎಂಬುದರ ಸಂಕೇತವಾಗಿದೆ. ಹೀಗಾಗಿ ನಿಮ್ಮ ಕನಸಿನಲ್ಲಿ ದೆವ್ವಗಳು ಕಾಣಿಸಿಕೊಂಡರೆ ಜಾಗರೂಕರಾಗಿರಿ ಮತ್ತು ಶಾಂತವಾಗಿರಿ. ಆದಷ್ಟು ಪಾಸಿಟಿವ್ ಮೈಂಡ್ ಬೆಳೆಸಿಕೊಳ್ಳಿ. ಕನಸಿನಲ್ಲಿ ಯಾವ ದೇವರು ಬಂದರೆ ಏನರ್ಥ ಅಂತ ತಿಳಿಸ್ಕೊಡುತ್ತಾ ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.